ಪಾಪಿ ಬುದ್ಧಿಯನ್ನ ಪಾಕಿಸ್ತಾನ ತೋರಿಸ್ತಾ ಬಂದಿರುವಂತದ್ದು.
ಉಗ್ರರ ಹತ್ಯೆ ಮಾಡಿದಾರ ಅವ್ರನ್ನೆಲ್ಲ ಹುಡುಕಿ ಹುಡುಕಿ ಹೊಡೆಯೋದೇ ನಮ್ಮ ಗುರಿ ಅನ್ನೋದು.
ಅವ್ರೇನು ದಾಳಿ ಮಾಡಿದಾರೆ ಅದಕ್ಕೆ ಪ್ರತಿ ಉತ್ತರವಾಗಿ ನಮ್ಮವರು ಹೋಗಿ ಅವ್ರನ್ನ ಧ್ವಂಸ ಮಾಡಿದ್ರು.
ನಮ್ಮ ದೇಶ ಮೊದಲು ಫಸ್ಟ್ ಏನಂತೀರ? ಆಮೇಲೆ ನಾವು ಬೇಕಾದ್ರೆ ಯುದ್ಧಕ್ಕೆ ಹೋಗು, ನಾವು ಹೋಗ್ತೀನಿ, ಈಗಲೂ ಹೋಗ್ತೀನಿ ಬೇಕಾದ್ರೆ.
ನಮಸ್ಕಾರ ವೀಕ್ಷಕರೇ, ಭಾರತ ಹಾಗೂ ಪಾಪಿ ಪಾಕಿಸ್ತಾನದ ನಡುವೆ ಯುದ್ಧ ನಡೀತಾ ಇದೆ. ಯುದ್ಧ ನಡೆಯೋದಕ್ಕೆ ಕಾರಣವೇನು, ಇದರ ಹಿಂದಿನ ಅಸಲಿ ಸತ್ಯವೇನು ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇರುವಂತದ್ದು. ಈ ಒಂದು ನಮ್ಮ ಭಾರತೀಯ ಪ್ರವಾಸಿಗರು ಪೆಹಲ್ಗಾಮ್ಗೆ ತೆರಳಿದಂತಹ ಸಂದರ್ಭದಲ್ಲಿ ಅಡಗಿ ಕುಳಿತಿದ್ದಂತಹ ಪಾಪಿ ಉಗ್ರರು ಗುಂಡಿನ ದಾಳಿಯನ್ನ ನಡೆಸಿ ನೆತ್ತರನ್ನ ಹರಿಸಿದ್ರು. ಇದಾದ ನಂತರ ಯುದ್ಧದ ಭೀತಿ ಹರಡಿತ್ತು. ಅದಾದ ನಂತರ ವಾಯುಪಡೆ, ನೌಕಾಪಡೆ, ಭಾರತೀಯ ಸೇನೆ ಹಾಗೂ ಸರ್ಕಾರ ಒಟ್ಟಾರೆ ನಿರ್ಧರಿಸಿ ಒಂದು ಬಲವಾಗಿ ಬಲ ಪ್ರದರ್ಶನವನ್ನ ಮಾಡಬೇಕು, ಪಾಕಿಸ್ತಾನದಲ್ಲಿ ಅಡಗಿ ಕುಳಿತಿರುವಂತಹ ಉಗ್ರರನ್ನ ಬುಡ ಸಮೇತ ಕಿತ್ತು ಒಗೆಯಬೇಕು, ನೆಲಸಮ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಯುದ್ಧವನ್ನ ಘೋಷಣೆ ಮಾಡುತ್ತೆ. ಅದಾದ ನಂತರ ಹಂತ ಹಂತವಾಗಿ ಏನೆಲ್ಲ ನಿರ್ಧಾರವನ್ನ ತೆಗೆದುಕೊಳ್ತು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಸಿಂಧೂ ನದಿ ಹಾಗೂ ಇತರೆ ನದಿ ಮೂಲಗಳೇನಿದೆ ಪಾಕಿಸ್ತಾನಕ್ಕೆ ಒಂದು ನೀರನ್ನ ಹರಿಬಿಡಬಾರ್ದು ಅನ್ನುವಂತಹ ವಿಚಾರವಾಗಿ ನೀರನ್ನ ಹರಿಬಿಡದಂತೆ ತಡೆಯೋ ತಡೆಯುವಂತಹ ಕೆಲಸವನ್ನ ಮಾಡ್ತು. ಅದಾದ ನಂತರ ಆಮದು ರಫ್ತಿಗೆ ಎಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಅನ್ನ ಇಡ್ತು. ಅದಾದ ನಂತರ ಪಾಕಿಸ್ತಾನದಲ್ಲಿ ಯಾವೆಲ್ಲ ಒಂದು ಸ್ಥಳಗಳಲ್ಲಿ ಶಂಕಿತ ಉಗ್ರರು ಅಡಗಿ ಕುಳಿತಿದ್ದಾರೆ ಅವರೆಲ್ಲರನ್ನ ಹುಡುಕಿ ಶಂಕಿತ ಉಗ್ರರ ಮೇಲೆ ಗುಂಡಿನ ದಾಳಿ, ಕ್ಷಿಪಣಿ ಹಾಗೂ ಬಾಂಬನ್ನ ಕೂಡ ಸ್ಫೋಟವನ್ನ ಮಾಡೋದಕ್ಕೆ ಶುರು ಹಚ್ಕೊಳ್ತು. ಇದಾದ ನಂತರ ಹಂತ ಹಂತವಾಗಿ ಯುದ್ಧ ನಡೀತಾ ಇದೆ. ಈ ಒಂದು ವಿಚಾರವಾಗಿ ಜನರ ಅಭಿಪ್ರಾಯವೇನು? ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಪಾಕಿಸ್ತಾನಕ್ಕೆ ನಮ್ಮ ಭಾರತ ಬುದ್ಧಿ ಕಲಿಸೋದಕ್ಕೆ ನೋಡಿದ್ರು ಕೂಡ ಅದರ ಬುದ್ಧಿಯನ್ನ ತೋರಿಸ್ತಾನೆ ಇದೆ. ಪಾಪಿ ಬುದ್ಧಿಯನ್ನ ಪಾಕಿಸ್ತಾನ ತೋರಿಸ್ತಾ ಬಂದಿರುವಂತದ್ದು. ಇನ್ನು ಯಾವೆಲ್ಲ ರೀತಿಯಲ್ಲಿ ಬುದ್ಧಿಯನ್ನ ಕಲಿಸಿದ್ರೆ ಯುದ್ಧದ ಬದಲಿಗೆ ಯಾವ ಒಂದು ನಿರ್ಧಾರವನ್ನ ಸರ್ಕಾರ ತೆಗೆದುಕೊಳ್ಬಹುದಿತ್ತು, ಇನ್ನು ಯಾವ ಒಂದು ಹಂತಕ್ಕೆ ಈ ಒಂದು ಯುದ್ಧ ನಿಲ್ಲುತ್ತೆ ಅನ್ನುವಂತ ವಿಚಾರವಾಗಿ ಜನರನ್ನ ಕೂಡ ಮಾತನಾಡ್ಸೋಣ ಬನ್ನಿ. ಇಂಡಿಯಾ ಪಾಕಿಸ್ತಾನ ಯುದ್ಧ ನಡೀತಾ ಇದೆ, ಏನ್ ಅನ್ನಿಸ್ತಾ ಇದೆ? ಇನ್ನು ಶಂಕಿತ ಉಗ್ರರಿಗೆ ಪ್ಲಸ್ ಉಗ್ರರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಭಾರತೀಯರು?
ಮೇಡಮ್, ಏನ್ ಇವತ್ತು ಇನ್ ನಮ್ಮ ಭಾರತ ದೇಶ ಹಾಗೂ ಪಾಕಿಸ್ತಾನ ಯುದ್ಧ ನಡೀತದೋ, ಇದು ಸ್- ಒಂದು ಸಣ್ಣದಿದ್ದ ಇದು ನಮ್ಮ ಇಂಡಿಯಾದವರು ತೋರಿಸಿರೋದು. ನಾವ್ ಹೇಳ್ತೀರಿ, ಈ ಭೂಪಟದಿಂದಲೇ ಪಾಕಿಸ್ತಾನವನ್ನು ಕ್ಲಿಯರ್ ಮಾಡ್ಬಿಡ್ಬೇಕು. ಯಾಕಂದ್ರೆ ಆ ಪಾಕಿಸ್ತಾನದವ್ರ ಕಡೆಯಿಂದಲೇ ಇಡೀ ನಮ್ಮ ಪ್ರಪಂಚಕ್ಕೇನೆ ಎಲ್ಲೋ ಎಲ್ ಯಾವ ದೇಶಕ್ಕೆ ಹೋದ್ರೂ ಒಂದು ಈ ತರ ಭಯೋತ್ಪಾದಕರು ಹುಟ್ಟಿ ಒಂದೆಲ್ಲೋ ಹೋಗ್ಬಿಟ್ಟು ಅನಾಹುತರಾಗ್ತದೆ. ಹಾಗೂ ಆ ಪಾಕಿಸ್ತಾನದಲ್ಲಿರೋಂಥ ಮುಸ್ಲಿಮ್ಸ್ ಕಡೆಯಿಂದ ಇಡೀ ದೇಶದ ಮುಸ್ಲಿಮ್ಸ್ಗೆ ಒಂದು ಕೆಟ್ಟ ಹೆಸರು ಬರೋದಕ್ಕೆ ನಾ ಬರ ಬರ್ತದಂತ ನಾನು ಹೇಳಕ್ಕೆ ಇದ್ ಮಾಡ್ತೀನಿ ಮೇಡಮ್.
ನಮ್ಮ ಸೈನಿಕರ ಬಗ್ಗೆ, ವಾಯುಪಡೆ ಮತ್ತೆ ನೌಕಾಪಡೆ ಅವ್ರ ಬಗ್ಗೆ
ನಮ್ಮ ನಮ್ಮ ಸೈನಿಕರು, ನಮ್ಮ ಲೋಕಪಡೆ ಅವು ಎಲ್ಲರೂ ನಮಗೆ ಅವ್ರಿಗೆ ಹೆಮ್ಮೆ ಅನ್ನಿಸುತ್ತೆ ಮೇಡಮ್.
ಈ ಇದು ಪ್ರಯೋಗ ನಡೆಸಿದ್ದು ತುಂಬ ಸಂತೋಷ ಆಯಿತು. ಅದು ಕೊನೆಯ ತನಕ ಇದನ್ನು ಎಂಡ್ ಮಾಡೋದು ತುಂಬ ಒಳ್ಳೆಯದು ಅಂತ ನಾವು ಬಯಸ್ತೀವಿ.
ಇನ್ನು ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಪಾಕಿಸ್ತಾನದವ್ರಿಗೆ?
ಪಾಕಿಸ್ತಾನದವ್ರಿಗೆ ಆದಷ್ಟು ಮಟ್ಟ ಹಾಕಬೇಕು. ಈ ಭಯೋತ್ಪಾದಕನೇ ಎಲ್ಲೂ ಇರಬಾರ್ದು, ಯಾವ ಇಡೀ ಪ್ರಪಂಚದಲ್ಲೇ ಇರಬಾರ್ದು. ಆ ಥರ ಮಾಡಿದಷ್ಟು ಬೇಗ ಅವರಿಗೆ ಮಾರ್ಗ ತೋರಿಸ್ದಂಗೆ ಆಗುತ್ತೆ. ಇದನ್ನು ಆದಷ್ಟು ತುಂಬ ಇಂಟ್ರೆಸ್ಟಾಗಿ ಮಾಡಲಿ ಅಂತ ನಾನು ತುಂಬ, ಆಮೇಲೆ ಸೈನಿಕರಿಗೆ ತುಂಬ ಅಭಿನಂದನೆ ಸಲ್ಲಿಸ್ತೀನಿ.
ನಮ್ಮ ಹೆಸರು ರಾಜಶೇಖರ್ ಅಂತ, ಸೋಷಿಯಲ್ ವರ್ಕರು. ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿ ಮೋದಿ ಮೋದಿಯವರು ತುಂಬ ಚೆನ್ನಾಗಿ ಕಠಿಣವಾಗಿ ಆಕ್ಷನ್ ತಗೊಂತ ಇದ್ದಾರೆ. ತುಂಬ ಸಂತೋಷ. ಯಾಕೆಂದ್ರೆ ಅವರು ವಿಶ್ವಸಂಸ್ಥೆಯವರು ಒಪ್ಕೊಂಡ್ರು, ಮಾತುಕತೆ ಆಡೋದು ಬಂದರು ಅಂತಂದ್ರೆ ಪಾಕಿಸ್ತಾನದವರು ತುಂಬ ಉಗ್ರಗಾಮಿಗಳನ್ನು ಜಾಸ್ತಿ ಬೆಂಬಲಿಸ್ತಾ ಇದ್ದಾರೆ ಅವ್ರಿಗೆ. ಹಂಗಾಗಿ ನಾವು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಬುದ್ಧಿ ಕಲಿಸ್ಲೇಬೇಕು, ಅವ್ರನ್ನ ಮಟ್ಟ ಹಾಕ್ಬೇಕು.
ಇನ್ನು ಯುದ್ಧ ಅಲ್ದಲ್ಲೇ ಇದ್ದಿದ್ರೆ ಇನ್ನು ಯಾವೆಲ್ಲ ರೀತಿಯಲ್ಲಿ ಬುದ್ಧಿ ಕಲಿಸ್ಬೋದಿತ್ತು?
ನಮ್ಮ ಯುದ್ಧ ಅಲ್ಲದೆ ಅಂತಂದ್ರೆ ಸಾಮಾಜಿಕವಾಗಿ ಸಾಮಾಜಿಕ ಕಳಕಳಿಯಿಂದ ಅವ್ರಿಗೆ ಬುದ್ಧಿ ಕಳಿಸ್ಬೋದು. ಈಗ ನೀರು ಕೊಡೋದಾಗ್ಲಿ, ಇನ್ನೊಂದು ಕೊಡೋದಾಗ್ಲಿ, ನಮ್ಮ ಕಡೆಯಿಂದ ಏನು ಅವ್ರಿಗೆ ಪಾಕಿಸ್ತಾನದವ್ರಿಗೆ ಕೊಡ್ತೀವೋ ಅದನ್ನ ಖಂಡಿತ ಎಲ್ಲ ಒಂದ್ ಕಡೆಯಿಂದ ಸ್ಟಾಪ್ ಮಾಡಿದ್ರೆ ಅವರೇ ಆಟೋಮೆಟಿಕ್ ಆಗಿ ಬುದ್ಧಿ ಕಲಿತಾರೆ.
ಇನ್ನು ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ಸುತ್ತೆ ನಿಮ್ಗೆ ಈ ಯುದ್ಧ?
ಇಲ್ಲ, ಈಗ ಈಗ ನಾವು ನಮ್ಮವರು ಅವರಿಗೆ ಸದೆ ಬಡಿಯೋದು ನೋಡಿದ್ರೆ ಅವರು ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ ಅಂತ ನಾವು ಅನ್ಕೊಂಡಿದ್ವಿ.
ನಮ್ಮ ಸೈನಿಕರ ಬಗ್ಗೆ,
ಸೈನಿಕರ ಬಗ್ಗೆ ಬಗ್ಗೆ ಅದ್ರ ಬಗ್ಗೆ ನಾವು ಮಾತಾಡೋಕೆ ನಮಗೆ ಮಾತೇ ಬರಲ್ಲ. ಅಷ್ಟು ಹಗಲು ಇರುಳು ತುಂಬಾ ಚೆನ್ನಾಗಿ ನಮ್ಮ ರಕ್ಷಣಾ ಇಲಾಖೆಯವರು ತುಂಬಾ ಹೋರಾಡ್ತಾ ಇದ್ದಾರೆ. ಆ ಬಿಡಿ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಅವ್ರ ಬಗ್ಗೆ ನಾವು ಯಾವತ್ತೂ ಹ್ಯಾಂಡ್ಸ್ ಅಪ್.
ಪಾಕಿಸ್ತಾನ ಭಾರತದ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾನೊಬ್ಬ ಹೋಮ್ ಗಾರ್ಡ್ಸು. ಅದು ತುಂಬ ಕೆಟ್ಟವಾಗಿ ನಡ್ಕೊಂಡಿದ್ದಾರೆ. ಯಾವುದೇ ದೇಶಕ್ಕೆ ಅದು ಒಪ್ಪಿಗೆನೇ ಇಲ್ಲ, ಯಾವುದೇ ದೇಶದ ಜನಗಳಿಗೆ ಆ ಥರದ್ದು ಕೃತ್ಯ ಮಾಡಿದ್ದಾರೆ. ನನಗೆ ಹೇಳ್ಬೇಕು ಅಂದರೆ, ನಾನು ಒಬ್ಬ ಹೋಮ್ ಗಾರ್ಡ್ಸ್ ಆಗಿ ನನಗೆ ಕಣ್ಣಾಗ ನೀರು ಬರ್ತದೆ. ಈಗ ನಿಮ್ಮ ಮುಂದೆ ಹೇಳಬೇಕು ಅನ್ನಬೇಕು ಒಂದು ಗೊತ್ತಾಗೋದಿಲ್ಲ ತಮ್ಮ ಮಾಧ್ಯಮದವ್ರ ಮುಂದೆ. ಹಾಗಾಗಿ ಇದೇ ಥರವಾಗಿ ನಮ್ಮ ದೇಶ ನಮ್ಮ ದೇಶನ ಬಿಟ್ಕೊಟ್ಬಿಟ್ರೆ ದೇಶನೂ ಉಳಿಯಲ್ಲ, ನಮ್ಮ ಸದ್ಯಕ್ಕೆ ನಮ್ಮ ತುಮಕೂರೇ ಉಳಿಯಲ್ಲ. ಸೊ ಹಂಗಾಗಿ ಹೆಚ್ಚಿನ ಭದ್ರತೆ ಆಗಬೇಕು. ಅಲ್ಲಿ ದೇಶ ಒಂದು ಕಡೆ ಇದ್ರೆ, ರಾಜ್ಯ ಒಂದು ಕಡೆ ಇದ್ರೆ, ಜಿಲ್ಲೆ ಒಂದು ಕಡೆನೂ ಸಹಿತ ಸ್ವಲ್ಪ ಸಹಿತ ಸ್ವಲ್ಪ ನೋಡಬೇಕಾಗ್ತದೆ. ಹಿಂದೆ ಎಲ್ಲ ಥರದ ಐತ ಅಹಿತಕರ ಘಟನೆ ನಡೆದೋಗಿದ್ದಾವೆ. ನಮ್ಮ ತುಮಕೂರಿನಲ್ಲಿ ಹಿಂದೂ ಮುಸ್ಲಿಮ್ಸ್ ಎಲ್ಲ ಗಲಾಟೆ ಆಗಿದ್ದಾವೆ. ನಾನು ಜೈಪುರದವನೊಬ್ಬ, ಆ ಥರದ್ದು ಈಗ ಗಲಾಟೆ ನಮ್ಮ ಜಿಲ್ಲೆ ಒಳಗಡೆ ಈಗಾಗಲೇ ಒಂದು ಹತ್ತು ಹದಿನೈದು ವರ್ಷದಿಂದ ಇಲ್ಲ, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇವೆಲ್ಲ ನಡೀತಾವೆ. ಸಣ್ಣ ಪುಟ್ಟಂಥವ್ರನ್ನ ಹಂತ ಹಂತವಾಗಿ ಜಿಲ್ಲೆ, ತಾಲೂಕು, ಡಿಸ್ಟಿಕ್, ರಾಜ್ಯ, ದೇಶ ಹಂತದಲ್ಲಿ, ದೇಶ ದೇಶದಲ್ಲಿ ನಮ್ಮ ಭದ್ರತೆ ಚೆನ್ನಾಗಿರಬೇಕು. ಭದ್ರತೆ ಚೆನ್ನಾಗಿರಬೇಕು ಅನ್ನೋದು ಕಿನ್ನ ಮೋದಿಯವರು ಸೂಕ್ತವಾದಂಥ ಕೆಲಸ ಮಾಡ್ತಾರೆ ಅಂತ ದೇಶದ ಜನ ಹೇಳ್ತಾರೆ. ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಹಿತ ಮತ್ತು ನಮ್ಮ ಗೃಹ ಸಚಿವರಾದಂಥ ಡಾಕ್ಟರ್ ಪರಮೇಶ್ ಸಾಹೇಬರು ಈ ರಾಜ್ಯದಲ್ಲಿ ಈ ಅದರಲ್ಲೂ ವಿಶೇಷವಾಗಿ ನಮ್ಮ ತುಮಕೂರಿನವರಾಗಿರೋದ್ರಿಂದ ಅವರ ಭದ್ರತೆ ಚೆನ್ನಾಗಿ ಯಶಸ್ವಿಗೊಳಿಸ್ತಾರೆ ಅಂತ ಹೇಳಿ ನಾನಾದರೂ ಸ್ವಲ್ಪ ಸಹಿತ ಅಂದ್ಕೊಂಡು ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.
ಆ, ಯುದ್ಧ ನಡೀತಾ ಇದೆ. ಆ ಯುದ್ಧದಲ್ಲಿ ನಮ್ಮವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಭಾರತದವರು ಎಲ್ಲ ಅವ್ರದ್ದು ಕ್ಷಿಪಣಿನೆಲ್ಲ ಧ್ವಂಸ ಮಾಡಿದ್ದಾರೆ. ನಮ್ಗೆ ಅದು ಖುಷಿ ಆಗುತ್ತೆ. ನಮ್ಮ ಭಾರತದವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಯುದ್ಧದಲ್ಲಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದ. ಪಾಪಿ ಬುದ್ಧಿಯೆಲ್ಲ ಪಾಕಿಸ್ತಾನ ತೋರಿಸ್ತಾ ಬಂದಿರುವಂತದ್ದು.
ಉಗ್ರರ ಹತ್ಯೆ ಮಾಡಿದಾರ ಅವ್ರನ್ನೆಲ್ಲ ಹುಡುಕಿ ಹುಡುಕಿ ಹೊಡೆಯೋದೇ ನಮ್ಮ ಗುರಿ ಅನ್ನೋದು.
ಅವ್ರೇನು ದಾಳಿ ಮಾಡಿದಾರೆ ಅದಕ್ಕೆ ಪ್ರತಿ ಉತ್ತರವಾಗಿ ನಮ್ಮವರು ಹೋಗಿ ಅವ್ರನ್ನ ಧ್ವಂಸ ಮಾಡಿದ್ರು.
ನಮ್ ದೇಶ ಮೊದಲು ಫಸ್ಟ್, ಏನಂತೀರ? ಆಮೇಲೆ ನಾವು ಬೇಕಾದ್ರೆ ಯುದ್ಧಕ್ಕೂ ನಾವು ಹೋಗ್ತೀನಿ, ಈಗಲೂ ಹೋಗ್ತೀನಿ.